ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಆಗ್ತಾ ಇರುವಂತಹ ಸಮೀಕ್ಷೆ, ಈ ಸಮೀಕ್ಷೆ ಆಗೋದಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇದೆ, ಸಮಸ್ಯೆಗಳು ಎದುರಾಗ್ತಾ ಇದೆ. ಹಾಗಾಗಿ ಸಮೀಕ್ಷೆ ಮಾಡುವಂತಹ ಅವಧಿಯನ್ನ ಮತ್ತಷ್ಟು ವಿಸ್ತರಣೆ ಮಾಡಬೇಕಾ ಅನ್ನೋ ಮಟ್ಟಿಗೆ ಪರಿಸ್ಥಿತಿ ಎದುರಾಗಿದೆ. ಬಟ್ ಸರ್ಕಾರದ ನಿಲುವೇನಾಗಿರುತ್ತೆ, ಇವತ್ತೇ ಅದಕ್ಕೆ ಡೆಡ್ಲೈನ್ ಅಂತೆ. ಹಾಗಾಗಿ ಇವತ್ತೇನ್ ನಿರ್ಧಾರ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಜೊತೆಗೆ ಸಮೀಕ್ಷೆ ಹೇಗ್ ನಡೀತಾ ಇದೆ, ರಾಜ್ಯದಾದ್ಯಂತ ಸಮಸ್ಯೆಗಳೇ ಆಗ್ತಾ ಇಲ್ವಾ, ಜನರ ರೆಸ್ಪಾನ್ಸ್ ಹೇಗಿದೆ, ಈ ಎಲ್ಲದರ ಕುರಿತು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇದರ ಜೊತೆಗೆ ಹತ್ತು ಹಲವು ಸುದ್ದಿಗಳಿದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಜಾತಿ ಗಣತಿಗೆ ಇಂದೇ ಡೆಡ್ಲೈನ್, ಶಿಕ್ಷಣ ಇಲಾಖೆಯಿಂದ ಅವಧಿ ವಿಸ್ತರಣೆ, ಸರ್ಕಾರದ ಆದೇಶಕ್ಕೂ ಮುನ್ನವೇ ಸುತ್ತೋಲೆ. ಸಮೀಕ್ಷೆದಾರರ ಮೇಲೆ ಮುಸ್ಲಿಂ ಕುಟುಂಬ ದೌರ್ಜನ್ಯ, ಘೋಷಣಾ ಪತ್ರ ಬರೆದು ದಬ್ಬಾಳಿಕೆ, ನಮಗೆ ಭದ್ರತೆ ಬೇಕು ಎಂದು ಗಣತಿದಾರರ ಪಟ್ಟು. ಕೋಲಾರದಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ, ಜಿಲ್ಲಾ ಪಂಚಾಯಿತಿ ಎದುರಿನ ಕೆರೆಯಲ್ಲೇ ಸಾಗಾಟ, ಅಧಿಕಾರಿಗಳ ನಡೆ ವಿರುದ್ಧ ಸ್ಥಳೀಯರ ಆಕ್ರೋಶ. ಬೆಂಗಳೂರಿನಲ್ಲಿ ಹೆಚ್ಚಾಗ್ತಾ ಇದೆ ಪುಂಡರ ಹಾವಳಿ, ಡೆಲಿವರಿ ಬಾಯ್ಸ್ ಮೇಲೆ ಸುತ್ತಿಗೆ ಬೀಸಿ ದಾಂಧಲೆ, ನವರಂಗ್ ಸರ್ಕಲ್ ಬಳಿ ನಡೆದ ಘಟನೆ. Karnataka ದಲ್ಲಿ ಕಾಂತಾರ ಮತ್ತೊಂದು ರೆಕಾರ್ಡ್, ನಾಲ್ಕೇ ದಿನಗಳಲ್ಲಿ ನೂರು ಕೋಟಿ ಕಲೆಕ್ಷನ್, ಹೊಂಬಾಳೆ ಫಿಲಮ್ಸ್ನಿಂದ ಮಾಹಿತಿ. ಇಡೀ ರಾಜ್ಯದಾದ್ಯಂತ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಆಗ್ತಾ ಇರುವಂತಹ ಸಮೀಕ್ಷೆಗೆ ಸರ್ಕಾರನೇ ಒಂದು ಗಡುವನ್ನ ಕೊಟ್ಟಿತ್ತು, ಡೆಡ್ಲೈನ್ ಅನ್ನ ಕೊಟ್ಟಿತ್ತು. ಆ ಡೆಡ್ಲೈನ್ ಒಳಗಡೆನೆ ಸಮೀಕ್ಷೆಯನ್ನ ಕಂಪ್ಲೀಟ್ ಮಾಡಿ ವರದಿಯನ್ನ ಸಿದ್ಧಪಡಿಸಬೇಕು ಅಂತ. ಬಟ್ ಸರ್ಕಾರ ಕೊಟ್ಟಿರುವಂತಹ ಡೆಡ್ಲೈನ್ ಆ ಅವಧಿಗೆ ಸಮೀಕ್ಷೆ ಅಂತೂ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ಅವಧಿಯನ್ನ ವಿಸ್ತರಣೆ ಮಾಡಲಾಗುತ್ತಾ ಅನ್ನೋದು ಪ್ರಶ್ನೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಆಗ್ತಾ ಇರುವಂತಹ ಸಮೀಕ್ಷೆ ನಿನ್ನೆ ತನಕ ಸಮೀಕ್ಷೆಗೆ ಡೆಡ್ಲೈನ್ ಅನ್ನ ಸರ್ಕಾರನೇ ಕೊಟ್ಟಿತ್ತು, ಬಟ್ ಕಂಪ್ಲೀಟ್ ಆಗ್ಲಿಲ್ಲ. ನಿಗದಿತ ಅವಧಿಯಲ್ಲಿ ಮುಗಿಯಲಿಲ್ಲ ಸಮೀಕ್ಷೆ, ಹಾಗಾಗಿ ಅದು ಎಕ್ಸ್ಟೆಂಡ್ ಆಗ್ಲೇಬೇಕಾದಂತಹ ಅನಿವಾರ್ಯತೆ. ಶೇಕಡ ಎಪ್ಪತ್ತೈದರಿಂದ ಎಂಬತ್ತರಷ್ಟು ಸಮೀಕ್ಷೆ ಪೂರ್ಣಗೊಂಡಿರುವ ಹಿನ್ನೆಲೆ ಒಂದು ವಾರ ಮತ್ತೆ ಸಮೀಕ್ಷೆಯ ಅವಧಿಯನ್ನ ವಿಸ್ತರಣೆ ಮಾಡಲಾಗಿದೆ. ಏಳು ದಿನ ಸಮೀಕ್ಷೆಯ ಅವಧಿಯನ್ನ ವಿಸ್ತರಿಸಿ ಸರ್ಕಾರನೇ ಆದೇಶ ಕೊಟ್ಟಿದೆ. ಬೆಳಗ್ಗೆ ತರಗತಿ ನಡೆಸಿ ಮಧ್ಯಾಹ್ನ ಸಮೀಕ್ಷೆಗೆ ಮುಂದಾಗಬೇಕು ನೀವು ಶಿಕ್ಷಕರು ಅಂತ ಸೂಚನೆ ಕೊಟ್ಟಿದ್ದಾರಂತೆ. ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ತರಗತಿ, ಮಧ್ಯಾಹ್ನ ಒಂದು ಗಂಟೆ ನಂತರ ಗಣತಿ ಮಾಡೋದಕ್ಕೆ ಸೂಚನೆ ಕೊಡಲಾಗಿದೆ ಶಾಲಾ ಶಿಕ್ಷಕರಿಗೆ. ಶನಿವಾರ ಭಾನುವಾರವೂ ಸಮೀಕ್ಷೆ ಮಾಡಬೇಕು ಅಂತ ಸರ್ಕಾರನೇ ಸೂಚನೆ ಕೊಟ್ಟಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ.
ಹೆಂಗ ಈ ಸಮೀಕ್ಷೆಗೆ ಪ್ಲಾನಿಂಗ್ಗಳು ಸರ್ಕಾರದ ಮಟ್ಟದಲ್ಲಿ ಆಗಿತ್ತು ಅಂದ್ರೆ, ಈ ದಸರಾ ಹಾಲಿಡೇ ಇತ್ತಲ್ಲ, ಆ ದಸರಾ ಹಾಲಿಡೇ ಮುಕ್ತಾಯ ಆಗುವಷ್ಟೊತ್ತಿಗೆ ಸಮೀಕ್ಷೆನೂ ಮುಕ್ತಾಯ ಆಗಿಬಿಡಬೇಕು ಅಂತ. ಯಾಕಂದ್ರೆ ರಜೆ ಇರೋ ಹಿನ್ನೆಲೆಯಲ್ಲಿ ಶಿಕ್ಷಕರನ್ನ ಬಳಕೆ ಮಾಡಿಕೊಂಡು ಸಮೀಕ್ಷೆ ಮಾಡೋದಕ್ಕೆ ಅವಕಾಶ ಇತ್ತು. ಈಗ ಮತ್ತೆ ಸ್ಕೂಲ್ಗಳು ಪುನರಾರಂಭ ಆಗ್ತಾ ಇದೆ, ಶಿಕ್ಷಕರು ಶಾಲೆಯತ್ತ ಮುಖ ಮಾಡಬೇಕು. ಬಟ್ ಅಂದುಕೊಂಡಂತ ಅವಧಿಯಲ್ಲಿ ಸಮೀಕ್ಷೆ ಕಂಪ್ಲೀಟ್ ಮಾಡಕ್ಕಾಗ್ಲಿಲ್ಲ, ಏನ್ ಮಾಡಬೇಕು ಅನ್ನುವಂಥ ಚಿಂತನೆಗಳಿತ್ತು. ಬಟ್ ಸರ್ಕಾರನೇ ಈಗ ಸೂಚನೆ ಕೊಡ್ತಾ ಇದೆಯಂತೆ, ಸ್ಕೂಲ್ಗಳು ಪ್ರಾರಂಭ ಆದ್ರೂ ಕೂಡ ಮಧ್ಯಾಹ್ನದ ತನಕ ನೀವು ಶಾಲಾ ಕಾಲೇಜುಗಳಲ್ಲಿ ಇದ್ರೂ ಪರವಾಗಿಲ್ಲ, ಮಧ್ಯಾಹ್ನದ ಬಳಿಕ ಸಮೀಕ್ಷೆಯಲ್ಲಿ ಭಾಗಿಯಾಗಬೇಕು. ಇನ್ನೊಂದು ವಾರಗಳ ಕಾಲ ವಿಸ್ತರಣೆ ಮಾಡ್ತಾ ಇದ್ದೀವಿ ಈ ಅವಧಿಯನ್ನ, ಅಷ್ಟೊತ್ತಿಗೆ ಸಮೀಕ್ಷೆಯನ್ನ ಕಂಪ್ಲೀಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸೂಚನೆ ಕೊಟ್ಟಿದೆ ಸರ್ಕಾರ. ಹಾಗಾಗಿ ಇನ್ನೊಂದು ವಾರದಲ್ಲಿ ಈ ಸಮೀಕ್ಷೆಯನ್ನ ಕಂಪ್ಲೀಟ್ ಮಾಡಿ ಒಂದು ವರದಿಯನ್ನ ಸಿದ್ಧಪಡಿಸ್ಕೊಳ್ಬೇಕು ಹಿಂದುಳಿದ ಆಯೋಗ. ಆ ನಿಟ್ಟಿನಲ್ಲಿ ಒಂದಷ್ಟು ಸಿದ್ಧತೆಗಳು ಕೂಡ ಆಗ್ತಾ ಇದೆ ಅನ್ನೋದ್ರ ಮಾಹಿತಿ ಸಿಗ್ತಾ ಇದೆ. ಮೋಸ್ಟ್ಲಿ ಕೊಟ್ಟಿರುವ ಅವಧಿಯಲ್ಲಿ ಕಂಪ್ಲೀಟ್ ಆಗ್ತಿತ್ತು ಅಂತ ಅನ್ಸುತ್ತೆ. ಬಟ್ ಇನಿಷಿಯಲ್ ಡೇಸ್ ಸಾಕಷ್ಟು ಸಮಸ್ಯೆಗಳು ತಾಂತ್ರಿಕವಾಗಿ ಸಮೀಕ್ಷೆಗೆ ಎದುರಾಗಿದೆ. ಸಮೀಕ್ಷೆ ಆರಂಭ ಆದ ದಿನದಿಂದಲೂ ಕೂಡ ಸಾಲು ಸಾಲು ಸಮಸ್ಯೆಗಳು ಅನ್ನುವಂಥ ಪರಿಸ್ಥಿತಿ ಎದುರಾಗಿತ್ತು. ಒಂದ್ ಕಡೆ ಟೆಕ್ನಿಕಲ್ ಇಶ್ಯೂ ಆಗ್ತಾ ಇತ್ತು, ಸರ್ವರ್ ಡೌನ್, ಜೊತೆಗೆ ಒ ಟಿ ಪಿ ರಿಸೀವ್ ಆಗೋದು ಸಮಸ್ಯೆ ಆಗ್ತಾ ಇತ್ತು ಅಂತ ಈ ರೀತಿಯ ಸುದ್ದಿಗಳನ್ನ ಇಷ್ಟು ದಿನಗಳ ಕಾಲ ಕೇಳಿಸ್ಕೊಳ್ತಿದ್ವಿ. ಬಟ್ ಈಗ ಮಂಡ್ಯ ಜಿಲ್ಲೆಯಲ್ಲಿ ಗಣತಿದಾರರಿಗೆ ಸಾರ್ವಜನಿಕರು ಸರಿಯಾಗಿ ಸ್ಪಂದಿಸಿಲ್ಲ ಅನ್ನುವಂಥ ಪರಿಸ್ಥಿತಿ ಕೂಡ ಎದುರಾಗ್ಬಿಟ್ಟಿದೆ. ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂನಲ್ಲಿ ಸಮೀಕ್ಷೆಗೆ ಹೋಗಿದ್ದ ಗಣಿತದಾರನ ಮೇಲೆ ಮುಸ್ಲಿಂ ಕುಟುಂಬವೊಂದು ದೌರ್ಜನ್ಯ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ಸಮೀಕ್ಷೆಯ ಘೋಷಣಾ ಪತ್ರವನ್ನ ಹರಿದು ದಾಖಲೆ ಪತ್ರಗಳನ್ನ ಕಿತ್ಕೊಂಡು ವಾಪಸ್ ಕಳಿಸಿದ್ದಾರೆ ಅಂತ ಗಣತಿದಾರ ಜನಾರ್ದನ ಆರೋಪ ಕೂಡ ಮಾಡಿದ್ದಾರೆ.
I D card ಕೊಡಿ, ನಾನು ಅಲ್ಗಂಟು ಕೊಡಲ್ಲ ಅಂದ್ರು.
ಗಣತಿಗೆ ಅಂತ ಮನೆ ಬಳಿ ಹೋದ ವೇಳೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮುಸ್ಲಿಂ ಕುಟುಂಬ ದರ್ಪ ತೋರ್ತು ಅಂತ ಜನಾರ್ದನ ಅವರು ಆರೋಪ ಮಾಡಿದ್ದಾರೆ.
ಅವರು ತೋರಿಸ್ತೀವಿ ಸರ್ ಮೊಬೈಲಲ್ಲಿ ಅಂದ್ರು. ನನಗೆ ಮೊಬೈಲಲ್ಲಿ ಬೇಡ, ನೀವು ಅದು ತೋರಿಸಿ, ಅದು ನೆಂದೋಗಿದೆ ಅಂದ್ಬಿಟ್ಟು ನಾನು ಮನೇಲಿ ಇಟ್ಕೊಬಂದು ಸರ್, ನಾನು ಮೊಬೈಲಲ್ಲಿ ತೋರಿಸ್ತೀನಿ ಕೊಡಿ ಸರ್ ಅಂದ್ರೆ, ಕೊಟ್ಬಿಡಿ ಸರ್ ಆಯ್ತು, ಏನು ಬೇಡ, ರಗಳೆ ಕೊಟ್ಬಿಡಿ ಸರ್ ಅಂದ್ರೆ, ಇವ್ರು ಕೊಡಲ್ಲ ಹೋಗ್ರಿ ಅದೇನ್ ಮಾಡ್ತೀರಿ ಅಂತಂದ್ರು.
ಎರಡು ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿ ಕೇಳಿದ್ದಕ್ಕೆ ಗಣತಿದಾರನ ಮೇಲೆ ಮುಸ್ಲಿಂ ಕುಟುಂಬವೊಂದು ರಂಪಾಟ ಮಾಡ್ಬಿಡ್ತಂತೆ.
ಅದಕ್ಕೆ ಅವರು ಹೋದ್ರು, ನನ್ನ ಮೇಲೆ ಜಗಳ ಮಾಡ್ತಾರೆ ಅವರು ಅಂದ್ಬಿಟ್ಟು ಅವ್ರು ಹೋದ್ರು.
ವಿಷಯ ತಿಳಿದು ಸ್ಥಳಕ್ಕೆ ಬಂದ ಮೇಲ್ವಿಚಾರಕರಿಗೂ ಆವಾಜ್ ಹಾಕಿ ಕಳಿಸಿದ್ರಂತೆ. ಈ ರೀತಿಯಾಗಿ ಆದ್ರೆ ಸಮೀಕ್ಷೆ ಮಾಡೋದು ಹೇಗೆ ಅಂತ ಗಣತಿದಾರರು ಪ್ರಶ್ನೆ ಮಾಡ್ತಿದ್ದಾರೆ.
ನಾನು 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 ಕೇಳೋದಲ್ದೇ ವಿ ಎನು ಸಹ ಬಂದು ಕೇಳಿದ್ದಾರೆ. ಆದ್ರೂ ಸಹ ಅವ್ರಿಗೂ ಇವ್ರು ನಮ್ಮ ಡಾಕ್ಯುಮೆಂಟ್ಸ್ ಕಿತ್ಕೊಂಡಿರೋದು ಕೊಡ್ಲಿಲ್ಲ
ಈಗೇನು ಡಾಕ್ಯುಮೆಂಟ್ಸ್ ಕಿತ್ಕೊಂಡಿದ್ದೀರಾ?
ಸರ್.
ಡಾಕ್ಯುಮೆಂಟ್ಸ್ ಏನು ಕಿತ್ಕೊಂಡಿದ್ದೀರಾ?
ಸರ್, ನಮ್ಮ ಕೆಲವು ಈ ಬಾಡಿಗೆ ಮನೆ ಮತ್ತೆ ಖಾಲಿ ಮನೆದು ಕೆಲವು ಫಾರಮ್ಸ್ ಕೊಟ್ಟಿದ್ರು, ಅದನ್ನ ಜೆರಾಕ್ಸ್ ಮಾಡಿ ಕಿತ್ಕೊಂಡಿದೆ, ಅದನ್ನ ಕಿತ್ಕೊಂಡಿದ್ದಾರೆ.
ಹ್ಞೂ.
ಮತ್ತೆ ಕೆಲವು ನಂಬರ್ಗಳನ್ನು ಬರ್ಕೊಂಡು ಯಾರ್ಯಾರು ಮಾಡಿದೀವಿ ಅಂತ ಅವೆಲ್ಲ ಬರ್ಕೊಂಡು ನಮ್ಮ ಇದಾಕೊಂಡು ಏನೇ ಫೋನ್ ನಂಬರ್ ಹಾಕೊಂಡು ಎಂ ಎಸ್ ನಂಬರ್ ಹಾಕೊಂಡು ಮಡಿಕೊಂಡಿದ್ದೆ. ಅದೆಲ್ಲ ಡಾಕ್ಯುಮೆಂಟ್ಸ್ ಮಾಡಿ ಮಾಡ್ತಿ ಅಂತ ಮಾಡಿ ಮಾಡ್ತಿ ಅಂತ ನಾನು ಕನ್ವಿನ್ಸ್ ಮಾಡಿದೆ. ಇವ್ರು ಒಪ್ಕೊಂಡು ಪಾಪ ಈ ಅಮ್ಮ ಅಜ್ಜಿನಿ ಇದ್ರು ಕೊಟ್ರು.
ಹಾಂ.
ನಾನು ಅದಕ್ಕೆ ಮಾಡಿದೆ. ನಾನು ಆರ್ ಆರ್ ನಂಬರ್ ಕೇಳಕ್ ಹೋದಾಗ ನನ್ನ ಕೆಲವು ಡಾಕ್ಯುಮೆಂಟ್ಸ್ಗಳನ್ನು ಕಿತ್ಕೊಂಡಿದ್ದಾರೆ.
ಹಾಂ. ಹಾಂ.
ಅವ್ರ ಆರ್ ಆರ್ ನಂಬರ್ ಕೊಡ ಕೊಡೋದಿಲ್ಲ ಅಂದ್ರೆ ನಾನು ವಾಪಸ್ ಬರ್ತಾ ಇದ್ದೆ.
ಹಾಂ.
ಮತ್ತೆ ನನ್ನ ಮಾಡಿರುವಂಥ ದೃಢೀಕರಣ ಪತ್ರವನ್ನು ಕೊಡಿ ಎಂಬುದಾಗಿ ಅದನ್ನು ಹರಿದಾಕಿದ್ದಾರೆ.
ಹಾಂ.
ಮತ್ತೆ ವಿ ಎ ಅವರು ಸಹ ಬಂದಿದ್ರು ಸ್ಥಳಕ್ಕೆ, ಅವ್ರನ್ನೂ ಕರ್ಕೊ ಬಂದೆ.
ಹಾಂ. ಹ್ಞೂ.
ಅವ್ರಿಗೂ ಮೇಲೆ ಗಲಾಟೆ ಮಾಡಿ ನಾವು ಕೊಡೋದಿಲ್ಲ, ನೀವು ಡಾಕ್ಯು ವಿ ಎ ಅವ್ರನ್ನೂ I D ತೋರಿಸಿ ಯಾರು ನೀವು ಹಂಗೆ ಹಿಂಗೆ ಅಂತ ಅವ್ರ ಮೇಲೆ ಗಲಾಟೆ ಮಾಡಿದ್ರು. ಸರ್, ಭಯ ಏನಾಗ್ತಾ ಇಲ್ಲ, ಸಮೀಕ್ಷೆ ಮುಗ್ದಿದೆ, ಇನ್ನೂ ಒಂದು ಇಪ್ಪತ್ನಾಲ್ಕಿದೆ.
ಇದು ಒಂದ್ ಕಡೆ ಸಮಸ್ಯೆ ಆದ್ರೆ ಮತ್ತೊಮ್ಮೆ ಈಗ ಜಾತಿ ಗಣತಿ ಮಾಡೋದಕ್ಕೆ ಹೋದಂತ, ಜಾತಿ ಗಣತಿ ಅಂತ ಹೇಳಲ್ಲ ಬಿಡಿ, ಸಮೀಕ್ಷೆ ಮಾಡೋದಕ್ಕೆ ಹೋದಂತವ್ರಿಗೂ ಕೂಡ ಸಮಸ್ಯೆಗಳು ಈ ರೀತಿಯಾಗಿ ಎದುರಾಗ್ತಾ ಇದೆ. ಪ್ರಮುಖವಾಗಿ ಈ ದಾವಣಗೆರೆಯಲ್ಲಿ ಜಾತಿ ಸಮೀಕ್ಷೆ ಮಾಡೋದಕ್ಕೆ ಹೋದಂತ ಸಂದರ್ಭದಲ್ಲೇ ಶಿಕ್ಷಕನಿಗೆ ಹೃದಯಾಘಾತ ಆಗಿದೆಯಂತೆ. ಹಳೆ ಕಡ್ಲೆಬಾಳು ಶಾಲೆಯ ಶಿಕ್ಷಕ ಪ್ರಕಾಶ್ ನಾಯಕ್ ಎಂಬಾತನಿಗೆ ಸಮೀಕ್ಷೆಗೆ ಹೋಗಿದ್ದ ವೇಳೆ ಹೃದಯಾಘಾತವಾಗಿದ್ದು ತಕ್ಷಣ ನಗರದ ಖಾಸಗಿ ಆಸ್ಪತ್ರೆಗೆ ಅವರನ್ನ ರವಾನೆ ಕೂಡ ಮಾಡಲಾಯಿತು. ಈ ವೇಳೆ ಕೂಡಲೇ ಸ್ಟಂಟ್ ಹಾಕಿ ಆಪರೇಷನ್ ಕೂಡ ಮಾಡಲಾಗಿದೆ. ಸದ್ಯ ಪ್ರಾಣಾಪಾಯದಿಂದ ಶಿಕ್ಷಕ ಪಾರಾಗಿದ್ದು ಶಿಕ್ಷಕ ಪ್ರಕಾಶ್ ನಾಯಕ್ಗೆ ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ ಕರೆ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ.
ಧೈರ್ಯವಾಗಿರಿ, ಏನೂ ಆಗಲ್ಲ. ಇನ್ಮೇಲೆ ವಾಕಿಂಗು, ನಾನ್ ವೆಜ್ ತಿಂತೀರಾ?
ಹ್ಞೂ ಸರ್. ಹ್ಞೂ ಸರ್.
ಬಿಟ್ಬಿಡ್ಬೇಕು.
Okay sir.
Non veg ಬಿಡ್ಬೇಕು, ವಾಕಿಂಗ್ ಮಾಡ್ರಿ, ನೂರು ವರ್ಷ ಆರಾಮಾಗಿ.
ಸರ್ವೆ ಸೂಪರ್ವೈಸರಿಂದ ಹಿಡಿದು ಕಮಿಷನರಿಂದ ತಹಶೀಲ್ದಾರಿಂದ ಹಿಡಿದು ಭಾಳ ಹ್ಯಾರಾಸ್ಮೆಂಟ್ ಮಾಡಿದ್ದಾರೆ ಸರ್ ಇವತ್ತು.
ಹಾಂ,
ತಮಗೂ ಗೊತ್ತಿರ್ಬೋದು ಸರ್ ಅದು ಯಾವ ಉದ್ದೇಶದಿಂದ ಅಂತೇಳಿ. ಸ್ವಲ್ಪ ದಯವಿಟ್ಟು ಸಹಾಯ ಮಾಡಿ ಸರ್, ದಯವಿಟ್ಟು.
ಇಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಪೂರ್ತಿ ರಿಯಂಬರ್ಸ್ಮೆಂಟ್ ಮಾಡ್ಕೊಡ್ತೀನಿ ರೀ.
Okay please sir, please sir, please sir.
Not hundred percent.
ಈ ಕೋಲಾರದಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ಜಾಸ್ತಿ ಆಗ್ಬಿಟ್ಟಿದೆ ಅಂತೆ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಹ ಪರಿಸ್ಥಿತಿ ಎದುರಾಗಿದೆ. ಮೋಸ್ಟ್ಲಿ ಇದನ್ನ ತಡೆಗಟ್ಟಬೇಕಾದಂತಹ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿ ಹೋಗಿದ್ದಾರಾ ಅನ್ನುವಂಥ ಅನುಮಾನ. ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯದ ಎದುರಿಗಿರುವಂತಹ ಕೆರೆಯಲ್ಲೇ ಅಕ್ರಮ ಮಣ್ಣು ಗಣಿಗಾರಿಕೆ ನಡೀತಾ ಇದ್ರು ಅಧಿಕಾರಿಗಳು ಮಾತ್ರ ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿದ್ದಾರೆ. ದಂಧೆಕೋರರು ಹಗಲಲ್ಲೇ ಜೆಸಿಬಿ ಹಾಗೂ ಲಾರಿಗಳ ಮೂಲಕ ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡ್ತಿದ್ದಾರೆ. ನಗರಕ್ಕೆ ಹೊಂದಿಕೊಂಡಿರುವ ಕೋಡಿ ಕಣ್ಣೂರು ಕೆರೆಯಲ್ಲಿ ಮಣ್ಣು ಲೂಟಿ ಮಾಡ್ತಾ ಇರೋದ್ರಿಂದ ಕೆರೆ ಸ್ವರೂಪನೇ ಕಂಪ್ಲೀಟ್ ಆಗಿ ಹಾಳಾಗಿದೆ. ಸರ್ಕಾರಿ ರಜಾ ದಿನಗಳಲ್ಲಿ ಮಣ್ಣು ಗಣಿಗಾರಿಕೆ ರಾಜಾರೋಷವಾಗಿ ಆಗ್ತಾ ಇದ್ದು ಬರದ ನಾಡಿನಲ್ಲಿ ಕೆರೆಗಳೇ ಜಲಮೂಲಗಳಾಗಿದೆ. ಆದರೆ ಈಗ ಅದನ್ನೇ ಹಾಳು ಮಾಡ್ತಾ ಇರೋದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ.
ಅದೇ ರೀತಿ ನಮ್ಮ ಕೋಲಾರದ ಕೂಗಳತೆಯ ದೂರದಲ್ಲಿರುವಂತಹ ಕೋಡಿಕಣ್ಣೂರು ಕೆರೆಯಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡ್ತಾ ಇದ್ದಾರೆ. ಇಟಾಚಿಗಳು, ಜೆ ಸಿ ಬಿಗಳು ಇಟ್ಕೊಂಡು, ಟಿಪ್ಪರ್ಗಳು ಇಟ್ಕೊಂಡು ಹತ್ತು ಹದಿನೈದು ಅಡಿ ಆಳಕ್ಕೆ ಮಣ್ಣು ತೆಗೆದು ಮಾರಾಟ ಮಾಡ್ತಿದ್ದಾರೆ. ಆ ಸಂಬಂಧಪಟ್ಟಂಥ ಇಲಾಖೆ ತಹಶೀಲ್ದಾರ್ ಆಗಿರ್ಬೋದು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂಥ ಸಣ್ಣ ನೀರಾವರಿ ಇಲಾಖೆ ಆಗಿರ್ಬೋದು, ಪಿ ಡಬ್ಲ್ಯೂ ಡಿ ಇಲಾಖೆ ಆಗಿರ್ಬೋದು, ಏನು ಮಾಡ್ತಾ ಇದ್ದೀರಾ ಸ್ವಾಮಿ? ಈ ಥರ ಎಲ್ಲ ಆಗ್ತಾ ಇದೆ. ಎಷ್ಟು ಆಳ ಇಟ್ಟಿದ್ದಾರೆ, ಅದರಲ್ಲಿ ಆ ದನಕರುಗಳು ಬಿದ್ದು, ಮನುಷ್ಯರು ಯಾರಾದರೂ ಬಿದ್ದು ಸತ್ರೆ ಈಗ ಕೋಲಾರ ಡೆವಲಪ್ಮೆಂಟ್ ಆಗ್ತಾ ಇದೆ. ಕೂಗಳತೆ ದೂರದಲ್ಲಿರುವಂಥ ಕೆರೆಯಲ್ಲಿ ಹತ್ತಡಿ, ಹದಿನೈದು ಅಡಿ, ಇಪ್ಪತ್ತಡಿ ಹಳ್ಳ ಇಟ್ಟು ಅದರಲ್ಲಿ ನೀರು ತುಂಬಿಕೊಂಡಾಗ ಮತ್ತೆ ಸಮಸ್ಯೆಗಳಾಗಿ ದನಕರುಗಳು ಬಿದ್ದು, ಜನರೇನೋ ಜನರೇನಾದ್ರೂ ಬಿದ್ದು ಅದರಿಂದ ಬಾಡಿಗಳು ಕೂಡ ಸಿಗುವಂಥ ಸಾಧ್ಯತೆಗಳು ಇಲ್ಲದೆ ಆಗ್ತದೆ. ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ಎಷ್ಟು ಬಾರಿ ಹೇಳಿದ್ರು ಅವ್ರೇನೋ ಗಮನಕ್ಕೆ ತಂದಂಗಿಲ್ಲ, ಅವ್ರೇನೋ ಕೆಲಸ.
ಈ ಚೆಂಡು ಹೂಗಳನ್ನ ಬೆಳೆದಿದ್ದಾರೆ ರೈತ ಅಂತ ಅಂದುಕೊಂಡಿದ್ರು, ಬಟ್ ಆ ಚೆಂಡು ಹೂಗಳ ಮಧ್ಯೆನೇ ಗಾಂಜಾವನ್ನ ಕೂಡ ಬೆಳೆದ್ಬಿಟ್ಟಿದ್ರಂತೆ ರೈತ. ಈ ಎಲ್ಲಾ ವಿಚಾರಗಳು ಈಗ ಬೆಳಕಿಗೆ ಬಂದಿದೆ. ಈ ಘಟನೆ ಬೀದರ್ ಜಿಲ್ಲೆಯ ಕಮಲಾನಗರ ತಾಲೂಕಿನ ಸಾವಳಿ ಗ್ರಾಮದಲ್ಲಿ ಆಗಿದೆ. ಸಾವಳಿ ಗ್ರಾಮದ ಸರ್ವೆ ನಂಬರ್ ಹದಿನೆಂಟು ಬಾರಿ ಎರಡರ ಜಮೀನಿನಲ್ಲಿ ಅಕ್ರಮವಾಗಿ ರೈತ ಸಂತೋಷ್ ಎಂಬಾತ ಚೆಂಡು ಹೂವಿನ ಗಿಡಗಳ ಮಧ್ಯೆ ಗಾಂಜಾ ಗಿಡ ಕೂಡ ಬೆಳೆದಿದ್ದ. ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿರುವ ಪೊಲೀಸರು ಅಕ್ರಮವಾಗಿ ಬೆಳೆದಿದ್ದ ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ ಗಾಂಜಾವನ್ನ ಜಪ್ತಿ ಮಾಡಿದ್ದಾರೆ. ಆರೋಪಿ ಸಂತೋಷ್ನನ್ನ ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಇಲ್ಲೇ ಸಂಗಮ್ ಕ್ರಾಸ್.
ಕಮಲಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಹಾಂ ಸರ್.
ಈಗ ಒಂದು ಒಂದು ಮಾಡ್ಬೇಕಾದ್ರೆ ಹೂವ ಹ್ಮ್ ಚೀಲ ಈ ಕಡೆ ಸೈಡಿಗೆ ತಂದಿ ತಂದಿ ಸರ್, ತಂದಿರಿ.
ಈ ಬೆಂಗಳೂರಿನಲ್ಲಿ ಪುಡಿ ರೌಡಿಗಳ ಹಾವಳಿ ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ಇದೇ ರೀತಿ ಈಗ ಪುಡಿ ರೌಡಿಗಳ ಅಟ್ಟಹಾಸ ಕೂಡ ನವರಂಗ್ನ ಭಾಗದಲ್ಲಿ ನಡೆದಿದೆಯಂತೆ. ಪೊಲೀಸರ ಭಯ ಇಲ್ದಂಗೆ ಮೊಂಡಾಟ ಮೆರೀತಿದ್ದಾರೆ. ರಾಜಾಜಿನಗರ ಠಾಣಾ ವ್ಯಾಪ್ತಿಯ ನವರಂಗ್ ಸರ್ಕಲ್ ಬಳಿ ನಡು ರಸ್ತೆಯಲ್ಲೇ ಕುಡಿದ ಮತ್ತಿನಲ್ಲಿ ಸುತ್ತಿಗೆ ಹಿಡ್ಕೊಂಡು ಕಿಡಿಗೇಡಿಯೊಬ್ಬ ಹುಚ್ಚಾಟ ಮೆರೆದಿದ್ದಾನೆ. ಬೈಕ್ ನಿಲ್ಲಿಸಿ ನಿಂತಿದ್ದ ಡೆಲಿವರಿ ಬಾಯ್ ಮೇಲೆ ಶಾಬುದ್ದೀನ್ ಎಂಬಾತ ಸುತ್ತಿಗೆ ಬೀಸಿದ್ದಾನಂತೆ. ಅದೃಷ್ಟವಶಾತ್ ಡೆಲಿವರಿ ಬಾಯ್ ಸ್ವಲ್ಪದರಲ್ಲಿಯೇ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಕೂಡಲೇ ಸ್ಥಳೀಯರು ಆಗಮಿಸಿ ಕಿಡಿಗೇಡಿಯನ್ನ ಹಿಡಿದು ಸುಬ್ರಹ್ಮಣ್ಯ ನಗರ ಪೊಲೀಸರಿಗೆ ಒಪ್ಪಿಸಿದ್ದು, ಶಾಬುದ್ದೀನನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ.
ಟಚ್ ಆಗಿತ್ತ ಗಾಡಿ? ಅವನು ಯಾರು?
ನಮ್ ಡೆಲಿವರಿ ಪಾರ್ಟ್ನರ್ ಕೂಡ ಬಂದವ್ರೆ.
ಅಲ್ಲ, ಯಾವ ವೆಹಿಕಲ್ ಅಲ್ಲಿ ಇದ್ದ ಅವನು?
ವೆಹಿಕಲ್ ಎಲ್ಲ ಹಂಗೆ ನಡ್ಕೊಂಡ್ ಬಂದವ್ರೆ, ಸುತ್ತಿಟ್ಕೊಂಡ್ ಬಂದವ್ರೆ.
ಸುತ್ತಿಗೆ ಎತ್ಕೊಂಡ್ ಬಂದ,
ಬೀಸೋರ್ ಆಗ್ಲೇ ಕಂಟೈನರ್ ಬಿದ್ದು ವಾಪಸ್ ಕೆಳಗಡೆ ಬಿದ್ದಿದ್ದು. ಅವ್ರ ಮಧ್ಯದಲ್ಲಿ ಗಾಡಿ ಬಿಟ್ಟು ಓಡೋರು ಅವರು, ನಮ್ ಡೆಲಿವರಿ ಪಾರ್ಟ್ನರ್.
ಟಚ್ ಆಗಿತ್ತ ಗಾಡಿ?
ಕಂಟೈನರ್ ಟಚ್ ಆಗೈತೆ. ರಾಬ್ರಿಗಳಣ್ಣ, ಯಾರು ಅಂತಾನೆ ಗೊತ್ತಿಲ್ಲ ಅವರು.
ಡೆಲಿವರಿ ಮಾಡಕ್ಕೆ ಹೋಗ್ಬೇಕಾದ್ರೆ ಲೊಕೇಶನ್ ನೋಡ್ಕೊಳ್ತಾ ಇರ್ಬೇಕಾದ್ರೆ ಸಿಗ್ನಲಲ್ಲಿ ನಿಂತ್ಕೊಂಡು ಅವ್ರ ಹಿಂದೆಯಿಂದ ಬಂದು ಸುತ್ತಿಲಿ ಹೊಡೆದಿದ್ದಾರೆ. ಅದಕ್ಕೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ. ಅಷ್ಟರಲ್ಲೆಲ್ಲ ಹುಡುಗರೆಲ್ಲ ಸೇರ್ಕೊಂಡಿದ್ದೀವಿ. ಡೆಲಿವರಿ ಮಾಡಕ್ಕೆ ಹೋಗ್ಬೇಕಾದ್ರೆ ಲೊಕೇಶನ್ ನೋಡ್ಕೊಳ್ತಾ ಇರ್ಬೇಕಾದ್ರೆ ಸಿಗ್ನಲಲ್ಲಿ ನಿಂತ್ಕೊಂಡು ಅವ್ರ ಹಿಂದೆಯಿಂದ ಬಂದು ಸುತ್ತಿಲಿ ಹೊಡೆದಿದ್ದಾರೆ. ಅದಕ್ಕೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ. ಅಷ್ಟರಲ್ಲೆಲ್ಲ ಹುಡುಗರೆಲ್ಲ ಸೇರ್ಕೊಂಡಿದ್ದೀವಿ. ಡೆಲಿವರಿ ಮಾಡಕ್ಕೆ ಹೋಗ್ಬೇಕಾದ್ರೆ ಲೊಕೇಶನ್ ನೋಡ್ಕೊಳ್ತಾ ಇರ್ಬೇಕಾದ್ರೆ ಸಿಗ್ನಲಲ್ಲಿ ನಿಂತ್ಕೊಂಡು ಅವ್ರ ಹಿಂದೆಯಿಂದ.
ಈ ದೀಪಾವಳಿ ಹತ್ತಿರ ಬರ್ತಾ ಇರೋದ್ರಿಂದ ಸಹಜವಾಗಿ ಈ ಪಟಾಕಿಗಳನ್ನ ಅತಿ ಹೆಚ್ಚಾಗಿ ಸ್ಟಾಕ್ ಮಾಡಿಟ್ಕೊಂಡಿರ್ತಾರಲ್ಲ ಗೋದಾಮುಗಳು, ಅಲ್ಲೆಲ್ಲ ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ. ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ಕೈಗೊಳ್ಳಬೇಕಾಗತ್ತೆ ಪಟಾಕಿ ದುರಂತ ತಡೆಗೆ. ಹಾಗಾಗಿ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮಕ್ಕೆ ಪೊಲೀಸರು ಮುಂದಾಗ್ತಿದ್ದಾರೆ. ಪಟಾಕಿಗಳನ್ನ ಗೋಡೌನ್ನಲ್ಲಿ ಶೇಖರಣೆ ಮಾಡೋ ಹಾಗಿಲ್ಲ. ಒಂದು ಪಟಾಕಿಗಳನ್ನ ಶೇಖರಿಸಿ ಇಟ್ಟರೆ ಕೇಸ್ ಹಾಕಬೇಕು ಅಂತ ಎಲ್ಲಾ ಠಾಣೆಗಳ ಇನ್ಸ್ಪೆಕ್ಟರ್ಗಳಿಗೆ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಬೀಟ್ ಪೊಲೀಸರು ಹೊಯ್ಸಳ ವಾಹನಗಳು, ಗೋಡೌನ್ಗಳ ಪರಿಶೀಲನೆ ಮಾಡಬೇಕು. ಒಂದು ಅಕ್ರಮವಾಗಿ ಪಟಾಕಿ ಶೇಖರಣೆ ಮಾಡಿ ಇಟ್ಟಿದ್ರೆ ಒಂದು ವೇಳೆ ಜಪ್ತಿ ಮಾಡಿಬಿಡಬೇಕು ಅಂತ ಕಮಿಷನರ್ ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ಗೋಡೌನ್ ಮಾಲೀಕನ ಮೇಲೂ ಕೇಸ್ ಹಾಕಬೇಕು ಅಂತ ಸೂಚನೆ ಕೊಟ್ಟಿದ್ದು, ಇನ್ನು ಈ ಬಾರಿ ಪಟಾಕಿ ಮಾರಾಟಕ್ಕೆ ಐದು ದಿನಗಳ ಕಾಲ ಮಾತ್ರ ಅನುಮತಿ ಕೊಡಲಾಗಿದೆ. ಪಟಾಕಿ ಮಳಿಗೆಯಲ್ಲಿ ಸಿಸಿಟಿವಿಯನ್ನ ಕಡ್ಡಾಯವಾಗಿ ಹಾಕಿಸಲೇಬೇಕು ಅಂತ ಸೂಚನೆ ಕೂಡ ನೀಡಲಾಗಿದೆ. ಭೀಮಾ ನದಿಯ ಅಬ್ಬರಕ್ಕೆ ಹಲವು ಗ್ರಾಮಗಳು ಪ್ರವಾಹದ ಪರಿಸ್ಥಿತಿಯನ್ನ ಎದುರಿಸಿದೆ. ಕೆಲವರು ಮನೆ ಮಠ ಕಳೆದುಕೊಂಡು ಬೀದಿ ಪಾಲಾಗಿದ್ರು. ಈಗ ಪ್ರವಾಹದ ಆ ಆತಂಕ ಸ್ವಲ್ಪ ದೂರ ಆಗಿದ್ರು ಕೂಡ ವಾಪಸ್ ಬದುಕು ಕಟ್ಕೊಳ್ಳೋದು ಹೇಗೆ ಅಂತ ಜನ ಕಂಗಾಲಾಗಿದ್ದಾರೆ. ಅನ್ನದಾತರ ಕಷ್ಟ ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಭೀಮಾ ನದಿ ಪ್ರವಾಹಕ್ಕೆ ಅನ್ನದಾತರ ಜಮೀನಿನ ಫಲವತ್ತಾದ ಮಣ್ಣು ಪ್ರವಾಹಕ್ಕೆ ಕೊಚ್ಕೊಂಡು ಹೋಗಿದೆ. ಅದೇ ರೀತಿ ತೆನೆ ಕಟ್ಟಿರುವ ಭತ್ತ ಕೊಳೆತು ಹಾನಿಯಾಗಿದೆ. ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಕಂದಳ್ಳಿ ಗ್ರಾಮದ ಭೀಮಾ ನದಿ ತೀರದಲ್ಲಿ ಸಾವಿರಾರು ಎಕರೆ ಪ್ರದೇಶದ ಬೆಳೆ ಈ ರೀತಿಯಾಗಿ ಹಾನಿಯಾಗಿದೆ. ಈ ಕುರಿತು ನಮ್ಮ ಯಾದಗಿರಿ ಪ್ರತಿನಿಧಿ ನಾಗಪ್ಪ ಮಾಲಿ ಪಾಟೀಲ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
ಭೀಮಾ ನದಿಯ ಜಲಪ್ರಳಯಕ್ಕೆ ಈಗ ಅನ್ನದಾತರ ಬದುಕು ಈಗ ಬರ್ಬಾದಾಗಿದೆ. ನಾವು ಕೂಡ ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಕಂದಳಿ ಹಾಗೂ ಬಿಳಾರ್ ಗ್ರಾಮದ ಭಾಗದಲ್ಲಿದ್ದೀವಿ. ದೃಶ್ಯಗಳನ್ನು ನೋಡ್ಬೋದು. ಆ ಭೀಮಾ ನದಿಯ ರಕ್ಕಸ ಪ್ರವಾಹದಿಂದ ಅನ್ನದಾತರ ಬದುಕು ಈಗ ಭೀಮಾ ನದಿಗೆ ಭೀಮಾ ನದಿಯ ಪ್ರವಾಹಕ್ಕೆ ಕೊಚ್ಚಿಕೊಂಡು ಹೋಗಿದೆ. ಈಗಲೇ ನಾವು ಭೀಮಾ ನದಿ ತೀರದಲ್ಲಿ ಏನು ಸುಮಾರು ಮೂವತ್ತಕ್ಕೂ ಹೆಚ್ಚು ಗ್ರಾಮದ ರೈತರು ಸಂಕಷ್ಟಕ್ಕೆ ಸಿಲುಕಾಕೊಂಡಿದ್ದಾರೆ. ಈಗ ದೃಶ್ಯಗಳನ್ನು ಕೂಡ ನೋಡಬಹುದು. ಭೀಮಾ ನದಿಗೆ ಮಹಾರಾಷ್ಟ್ರದ ಜಲಾಶಯದಿಂದ ಹೆಚ್ಚಿನ ಪ್ರಮಾಣದ ನೀರು ಹರಿಬಿಟ್ಟ ಪರಿಣಾಮವಾಗಿ ಈಗ ಭೀಮಾ ನದಿಯು ಅಪಾಯದ ಮಟ್ಟ ಮೀರಿ ಉಕ್ಕಿ ಹರಿದ ಪರಿಣಾಮವಾಗಿ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಈಗಾಗಲೇ ಭೀಮಾ ನದಿ ಪ್ರವಾಹ ತಗ್ಗಿದೆ. ಭೀಮಾ ನದಿ ಪ್ರವಾಹ ತಗ್ಗಿದ್ರೂ ಕೂಡ ಅನ್ನದಾತರ ಬದುಕು ಯಾವ ರೀತಿ ಎಂಬುದ್ರ ಬಗ್ಗೆ ನಾವು Guarantee News ಕೂಡ ಗ್ರೌಂಡ್ ರಿಪೋರ್ಟ್ನಲ್ಲಿ ತೋರಿಸುವಂಥ ಕೆಲಸ ಮಾಡ್ತೀವಿ. ಈಗ ದೃಶ್ಯಗಳನ್ನು ನೋಡ್ಬೋದು. ಭೀಮಾ ನದಿ ಪ್ರವಾಹದಿಂದ ಈಗ ಭತ್ತದ ಜಮೀನು ಈ ರೀತಿ ಪರಿಸ್ಥಿತಿಯಾಗಿದೆ. ಮಣ್ಣು ಏನು ಫಲವತ್ತಾದ ಮಣ್ಣು ಕೂಡ ಭೀಮಾ ನದಿ ಪ್ರವಾಹಕ್ಕೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದೆ. ಅದೇ ರೀತಿಯಾಗಿ ಈಗ ತೆನೆ ಕಟ್ಟಿದಂಥದ ಭತ್ತದ ಬೆಳೆಯು ಈಗ ನೆಲ ಕಚ್ಚಿದೆ. ಇದು ಕೂಡ ಈಗ ಮಣ್ಣು ಮಿಶ್ರಣಗೊಂಡಿದೆ. ಹೀಗಾಗಿ ಫಲವತ್ತಾದ ಮಣ್ಣು ಕೂಡ ಕೊಚ್ಚಿಕೊಂಡು ಹೋಗಿದೆ. ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಈಗ ಭತ್ತದ ಬೆಳೆಯೂ ಈಗ ಕೊಳಿತಾ ಇದೆ. ದೃಶ್ಯಗಳನ್ನು ರೈತರು ತೋರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಅಪಾರ ಪ್ರಮಾಣದ ಸಾವಿರಾರು ಎಕರೆ ಪ್ರದೇಶ ಕಂದಳಿ, ಬಿಳಾರ್, ಮಾಚನೂರು ಸೇರಿದಂತೆ ವಿವಿಧ ನದಿ ತೀರದ ಗ್ರಾಮದಲ್ಲಿ ಸಾವಿರಾರು ಎಕರೆ ಪ್ರದೇಶದ ಭತ್ತದ ಬೆಳೆ ಈಗ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದೆ. ಅನ್ನದಾತರು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಈಗ ರೈತರು ನಮ್ಮ ಜೊತೆ ಇದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಈಗ ಈ ನದಿ ತೀರದ ಗ್ರಾಮಸ್ಥರು ನಿಮಗೆಲ್ಲ ಬೆಳೆ ಹೋಗ್ಯದ, ಎಲ್ಲ ಹೋಗ್ಯದ, ಫಲವತ್ತಾದ ಮಣ್ಣು ಕೂಡ ಹೋಗ್ಯದ, ಫಲವತ್ತಾದ ಮಣ್ಣು ಕೂಡ ಹೋಗ್ಯದ ಸರ್. ಈಗ ಏನು ಒತ್ತಾಯ ಮಾಡ್ತೀರಿ ಸರ್ಕಾರಕ್ಕೆ?
ಏನು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನು ರೀ, ಸರ್ಕಾರ ಕೊಡೋ ಸಾವಿರ ಪರಿಹಾರ ರೈತರಿಗೆ ಆಗೋದಿಲ್ಲ. ಒಂದು ಎಕರೆಗೆ ಮೂವತ್ತೈದು ನಲ್ವತ್ತು ಸಾವಿರ ತನಕ ನಾವು ಖರ್ಚಾಗ್ತದೆ. ಎಕ್ರೆ ಎಕ್ರೆಗೆ ಇಪ್ಪತ್ತೈದು ಸಾವಿರ ಕೊಡ್ತಂತೇಳಿ ಅನ್ನೋ ಸರ್ಕಾರ ಮಾಡಿದೆ. ಅದಕ್ಕಾಗಿ ಸರಿ ಹೋದ್ರೆ ಹೆಚ್ಚಿನ ಅನುದಾನ, ಹೆಚ್ಚಿನ ಒಂದು ಕೊಡ್ಬೇಕಂತೇಳಿ ಬೆಳೆಯಾರ ಪ ಬೆಳೆ ಪರಿಹಾರ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವಿ.
ಈಗ ಏನೇನು ಹೋಗ್ಯದ್ರಿ? ಈಗ ಮಣ್ಣು, ಫಲವತ್ತಾದ ಮಣ್ಣು ಕೂಡ ಹೋಗ್ಯದಲ್ಲ, ಎಲ್ಲ ಬೆಳೆ.
ಫಲವತ್ತಾದ ಮಣ್ಣು ಹೋಗಿದೆ ಸರ್, ಬೆಳೆನೂ ಕಂಪ್ಲೀಟ್ ಹೋಗಿದೆ ಸರ್.
ಹ್ಞೂ
ಅದು ಇಪ್ಪತ್ತೈದು ಸಾವಿರ ಪರ್ ಎಕ್ರೆಗೆ ಕೊಟ್ಟರೆ ರೈತರು ಭಾಳ ತೊಂದರೆ ಸಿಗ್ಬೋತಾರೆ. ಹೆಚ್ಚಿನ ಒಂದು ಕೊಡ್ಬೇಕಂತೇಳಿ ನಾವು ಕೇಳ್ಕೊತೀವಿ ಸರ್ಕಾರ.
ಇದು ಅನ್ನದಾತರ ಆಕ್ರೋಶದ ಮಾತಾಗಿದೆ. ಈಗ ಭೀಮಾ ನದಿ ಪ್ರವಾಹದ ನೀರಿನಿಂದ ಫಲವತ್ತಾದ ಮಣ್ಣು ಕೂಡ ನೀರು ಪಾಲಾಗಿದೆ. ಹೀಗಾಗಿ ಸರ್ಕಾರ ಹೆಚ್ಚಿನ ರೀತಿ ಪರಿಹಾರ ನೀಡಿ ಅನ್ನದಾತರ ಜೀವ ಉಳಿಸುವ ಕಾರ್ಯ ಮಾಡಬೇಕೆಂದು ಅನ್ನದಾತರ ಮಾತಾಗಿದೆ. Nagappa Mali Patil, Guarantee News, Yadgir.
ಇನ್ನಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ವೀರಶೈವ ಲಿಂಗಾಯತ ಸಮುದಾಯದ ಭರವಸೆಯ ನಾಯಕ, ಬೃಹತ್ ಕೈಗಾರಿಕಾ ಸಚಿವ ಶ್ರೀ ಎಂ ಬಿ ಪಾಟೀಲ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಸೋಮಯ್ಯ ಎಂ ಗಣಾಚಾರಿ, ವೀರಶೈವ ಲಿಂಗಾಯತ ಮುಖಂಡರು.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Karnataka ಕ್ಕೆ ಬಂದಿದೆ ಹೊಸ ಟೆಕ್ನಾಲಜಿ. ಒಂದು ತಿಂಗಳಲ್ಲಿ ಬೊಜ್ಜು ಕರಗುತ್ತೆ, ಎರಡು ತಿಂಗಳಲ್ಲಿ ಪಕ್ಕಾ ಸ್ಲಿಮ್. ಸ್ಕಿನ್ ಕೇರ್, ಸೌಂದರ್ಯ ಹೆಚ್ಚಳಕ್ಕೆ ಹೊಸ ವಿಧಾನ. ಸಲೂನ್ ಮಾಡೋರಿಗೂ ಸಿಗುತ್ತೆ ತಂತ್ರಜ್ಞಾನದ ಉಪಕರಣ. ಯಾವುದು ಈ ತಂತ್ರಜ್ಞಾನ, ಎಲ್ಲಿ ಸಿಗುತ್ತೆ? ಪ್ರತಿಭಾಸ್ ಬ್ಯೂಟಿ ಸೀಕ್ರೆಟ್ ವೀಕ್ಷಿಸಿ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.
Welcome back. ಜಮೀನು ವಿಚಾರವಾಗಿ ಎರಡು ಗುಂಪುಗಳ ಮಧ್ಯೆ ಮಾರಾಮಾರಿ ನಡೆದು ಹೋಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಪ್ರಮುಖವಾಗಿ ಹೊಡೆದಾಡಿ ಆಸ್ಪತ್ರೆ ಸೇರಿದ್ರೂ ಕೂಡ ಸುಮ್ಮನಾಗಿಲ್ವಂತೆ ಒಂದು ಗುಂಪು. ಸರ್ಕಾರಿ ಆಸ್ಪತ್ರೆಯಲ್ಲೂ ಈ ಗುಂಪು ಹೊಡೆದಾಡ್ಕೊಂಡಿದೆ. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆಯಲ್ಲಿ ಆಗಿರುವ ಘಟನೆ ಇದಾಗಿದ್ದು, ಶರೀಫ್ ಕಾಲೋನಿ ಸರ್ವೆ ನಂಬರ್ ಒಂದು ಬಾರ್ ಆರುನೂರ ಎಂಬತ್ತೇಳರ ಜಮೀನು ವಿವಾದಕ್ಕೆ ಸಂಬಂಧಪಟ್ಟಂತೆ ಎರಡು ಗುಂಪುಗಳ ಮಧ್ಯೆ ಈ ರೀತಿ ಮಾರಾಮಾರಿ ನಡೆದು ಹೋಗಿದೆ. ಶರೀಫ್ ಕಾಲೋನಿಯ ಜಮೀನಲ್ಲೇ ಹೊಡೆದಾಡ್ಕೊಂಡಿತ್ತಂತೆ ಕುಟುಂಬ. ನಾಗಮೂರ್ತಿ, ರವಿ ಮತ್ತು ನಯಾಜ್ ಅಪ್ಸರ್ ಗುಂಪಿನ ಮಧ್ಯೆ ಈ ಗಲಾಟೆಯಾಗಿದೆ. ಎಚ್ ಡಿ ಕೋಟೆ ಆಸ್ಪತ್ರೆಗೆ ದಾಖಲಾಗಿದ್ರಂತೆ ನಾಗಮೂರ್ತಿ ಹಾಗೂ ರವಿ. ಆಸ್ಪತ್ರೆಗೆ ಬಂದು ಅಲ್ಲೂ ಕೂಡ ನಯಾಜ್ ಅಪ್ಸರ್ ಇತರರು ಬಂದು ಹಲ್ಲೆ ಮಾಡಿಬಿಟ್ಟಿದ್ದಾರೆ. ಪರಸ್ಪರ ಹೊಡೆದಾಡಿಕೊಂಡ ಅಪ್ಸರ್ ಹಾಗೂ ರವಿ ಗಲಾಟೆ ನಿಯಂತ್ರಣ ಮಾಡೋದಕ್ಕೆ ಅಲ್ಲಿದ್ದಂಥ ಆಸ್ಪತ್ರೆ ಸಿಬ್ಬಂದಿ ಕೂಡ ಕೆಲ ಕಾಲ ಹರಸಾಹಸ ಪಟ್ಟಿದ್ದಾರಂತೆ. ಸ್ಥಳಕ್ಕೆ ಬಂದು ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡಿದ್ದಾರಂತೆ. ನಂತರ ಇನ್ಸ್ಪೆಕ್ಟರ್ ಗಂಗಾಧರ್, ನಯಾಜ್ ಅಪ್ಸರ್ ಸೇರಿ ಹದಿಮೂರು ಜನರ ವಿರುದ್ಧ ಸದ್ಯ ಎಫ್ಐಆರ್ ದಾಖಲಾಗಿದ್ದು, ಎಚ್ ಡಿ ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಹಲ್ಲೆ ಮಾಡಿದ ಅಪ್ಸರ್ನಿಂದ ಪ್ರತಿ ದೂರು ಕೂಡ ದಾಖಲಾಗಿದ್ದು, ನಾಗಮೂರ್ತಿ, ರವಿ, ಪ್ರವೀಣ್ ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ.
ಎಲ್ಲಿ ಅವ ಸಿದ್ದಣ್ಣ ಬರ ಬಾ ಮರ, ಅದೇನ್ರ ಮರ ಕರೀತಲ್ಲ, ಬರ್ರ ಇಲ್ಲಿ. ಬರಲ್ಲ ನೋಡ ಹೆಂಗ್ ಅಲ್ಲೇ.
ಈ ಹಾಲಿನ ಡೈರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಲಿನ ಡೈರಿಯಲ್ಲೇ ಅಲ್ಲಿರುವಂತಹ ಅಧ್ಯಕ್ಷ ಹಾಗೂ ಕಾರ್ಯದರ್ಶಿ ಭ್ರಷ್ಟಾಚಾರ ಎಸಗಿದ್ದಾರೆ ಅಂತ ಆರೋಪಿಸಿ ರೈತರು ಹಾಲು ಚೆಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಐಕನಹಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಸಂಘದ ಕಾರ್ಯದರ್ಶಿ ಯಶೋಧ ಭಾರಿ ಭ್ರಷ್ಟಾಚಾರ ಮಾಡಿದ್ದಾರೆ. ಹೀಗಿದ್ರೂ ಪ್ರಕರಣ ಮುಚ್ಚ ಹಾಕೋದಕ್ಕೆ ಅಧ್ಯಕ್ಷೆ ರಾಧಾ ಪ್ರಯತ್ನ ಮಾಡಿದ್ದಾರೆ ಅಂತ ರೈತರು ಆರೋಪ ಮಾಡಿದ್ದಾರೆ. ಈ ಬಗ್ಗೆ ತನಿಖೆ ನಡೆಸಬೇಕು ಅಂತ ಆಗ್ರಹಿಸಿದ್ರು. ಇದಕ್ಕೂ ಮುಂಚೆಯೇ ಅಧ್ಯಕ್ಷೆಯನ್ನ ಸಂಘದ ಷೇರುದಾರ ಸದಸ್ಯರು ಆಗ್ರಹಿಸಿದ್ದಾರೆ. ಆದರೆ ಷೇರುದಾರ ಸದಸ್ಯರ ಗಮನಕ್ಕೂ ತರದೆ ಅಧ್ಯಕ್ಷೆ ರಾಧಾ ಕಾರ್ಯದರ್ಶಿ ಯಶೋಧ ಅವರ ರಾಜೀನಾಮೆ ಪಡೆದುಕೊಂಡು ಪ್ರಕರಣ ಮುಚ್ಚಿ ಹಾಕೋದಕ್ಕೆ ಹುನ್ನಾರ ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಡೈರಿಗೆ ಹಾಕೋದಕ್ಕೆ ತಂದಿದ್ದ ಐನೂರಕ್ಕೂ ಹೆಚ್ಚು ಲೀಟರ್ ಹಾಲನ್ನ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿ ಮನೆ ಮುಂದೆ ಸುರಿದು ಪ್ರತಿಭಟನೆ ಮಾಡಿ ರೈತರು ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ.
ಡೈರಿ ಇದು ಹಾಲು ಐದು ದಿವಸದಿಂದ ಚೀಟಿ ಪಟ್ಟಿ ಕೊಟ್ಟಿಲ್ಲ. ಎಲ್ಲ ಇದ್ರಲ್ಲಿ ಬರ್ಕೊಂಡವ್ರೆ ಪುಸ್ತಕದಲ್ಲಿ. ಈಗ ಬರ್ತಾ ಇಲ್ಲ. ಈ ರಗಳೆ ಆಯಿತು, ಅವನು ಇಲ್ಲಿಗೆ ಬರ್ತಾ ಇಲ್ಲ. ಅವ್ರು ಹೆಂಗಸ್ರು ಬರ್ತಾ ಇದ್ರು ಮೂರು ತಿಂಗಳಿಂದ, ಈಗ ಅವರು ಬರ್ತಾ ಇಲ್ಲ.
ಈ ತರ ಆಗಿದೆ ಅಂತ ಹೇಳಿ ಗ್ರಾಮಸ್ಥರು ಸಮ್ಮುಖದಲ್ಲಿ ಮಾತಾಡಿ ಒಂದು ನ್ಯಾಯ ತೀರ್ಮಾನ ಮಾಡ್ಕೊಂಡು ಆಮೇಲೆ ಕೋರ್ಟ್ ಮುಖಾಂತರ ಕೇಸ್ ಮಾಡೋಣ ಅಂತ ಇದ್ ಮಾಡಿದ್ರು. ಆದ್ರೆ ಇವರು ನಮ್ಮ ಸೆಕ್ರೆಟರಿ ಅವರಲ್ಲ ಯಶೋಧ ದೇವೇಗೌಡ ಅವರು ಯಾವುದೇ ಒಂದು ನ್ಯಾಯಕ್ಕೂ ಸಮ್ಮತಿಸ್ತಾ ಇಲ್ಲ, ಒಂದು ಗ್ರಾಮ ಗ್ರಾಮದಲ್ಲಿ ಯಾವುದೇ ನ್ಯಾಯ ಇದೆಯಲ್ಲ ಅದಕ್ಕೂ ಸಮ್ಮತಿಸ್ತಾ ಇಲ್ಲ. ಆಮೇಲೆ ಇದು ರಾಜೀನಾಮೆ ಕೊಟ್ಟಿದೀವಿ, ನಾವು ಮೂರು ತಿಂಗಳಲ್ಲಿ ರಾಜೀನಾಮೆ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಇಲ್ಲಿ ಯಾವುದೇ ಡೈರೆಕ್ಟರ್ಗಳು ಸಹ ಸೈನ್ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಧ್ಯಕ್ಷರು ಮಾತ್ರ ಒಬ್ರು ಸೈನ್ ಹಾಕಿದ್ರು ಅಷ್ಟೇ. ರಾಜೀನಾಮೆ ಕೊಡ್ದೇನೆ ಹಾಲ್ನು.
ಈ ರಾಯಚೂರು ಜಿಲ್ಲೆಯಲ್ಲಿ ಬಸ್ಗಳು ಇಲ್ಲದೆ ಪ್ರಯಾಣಿಕರು ಪರದಾಡ್ಬಿಟ್ಟಿದ್ದಾರಂತೆ. ಶಾಲಾ ಮಕ್ಕಳು ಸೇರಿದಂತೆ ಅನೇಕ ಜನ ಪ್ರಯಾಣಿಕರು ಬೇರೆಡೆ ಹೋಗುವುದಕ್ಕೆ ಬಸ್ಗಳ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಅದರಲ್ಲೂ ಗ್ರಾಮೀಣ ಭಾಗಗಳಿಗೆ ರಾತ್ರಿ ಕೊನೆ ಬಸ್ಗಳಿಲ್ಲದೆ ಆ ಟೈಮ್ನಲ್ಲಿ ಎಲ್ಲಿಗೆ ಹೋಗುವುದು ಅಂತ ಜನ ಕಂಗಾಲಾಗ್ತಿದ್ದಾರೆ. ತಾಲೂಕಿನ ಜೇಗರಕಲ್, ಯರಗೇರ, ಮಠಮಾರಿ ಸೇರಿ ವಿವಿಧ ಮಾರ್ಗಗಳಲ್ಲಿ ಬಸ್ಗಳು ಇಲ್ಲದೆ ರಾತ್ರಿ ಮೂರ್ನಾಲ್ಕು ಗಂಟೆಗಳಿಂದ ಬಸ್ಗಳು ಸಿಗದೆ ಪ್ರಯಾಣಿಕರು ಈ ರೀತಿ ಹೈರಾಣಾಗಿದ್ದಾರೆ. ಈ ಬಗ್ಗೆ ಸಾರಿಗೆ ಸಿಬ್ಬಂದಿ ಸೂಕ್ತ ಮಾಹಿತಿ ನೀಡಿಲ್ವಂತೆ. ಹಾಗಾಗಿ ಸಾರಿಗೆ ಸಿಬ್ಬಂದಿ ವಿರುದ್ಧ ಪ್ರಯಾಣಿಕರು ಆಕ್ರೋಶ ಹೊರಹಾಕಿದ್ದಾರೆ.
ಯಾವಾಗನ ಅವೆಲ್ಲ ಹಂಗೆ ಅಂತಿರ್ತಾಳ ಅಮ್ಮ, ಬಸ್ ಇಲ್ಲ ಬಸ್ ಇಲ್ಲ ನಿಮ್ಮೂರಿಗೆ ಬಸ್ ಇಲ್ಲ ಅಂತಂದು.
ಹ್ಞೂ ಮೂರು ದಿವಸ ಆತಲ್ಲ ಪ್ರಾಬ್ಲಮ್, ಮೂರು ದಿವಸ ಆತಲ್ಲ.
ಬಸ್ ಬಸ್ ಬಸ್ಸೇ ಬಂದಿಲ್ಲ ನಮ್ಗೆ ಇವಾಗ. ನಮ್ಗೆ ಬಸ್ ಇಲ್ಲ ಅಂದ್ರೆ ಬೇರೆ ಬಸ್ ಬಿಡ್ಬೇಕಲ್ಲ ನಮ್ಗ.
Education.
ಈ ಜೈಪುರದ ಸರ್ಕಾರಿ ಸ್ವಾಮ್ಯದ ಸವಾಯಿ ಮಾನ್ ಸಿಂಗ್ ಆಸ್ಪತ್ರೆಯಲ್ಲಿ ಭಾನುವಾರ ತಡರಾತ್ರಿ ಇದ್ದಕ್ಕಿದ್ದಂತೆ ಬೆಂಕಿ ಹೊತ್ಕೊಂಡಿದೆಯಂತೆ. ಪ್ರಮುಖವಾಗಿ ಐಸಿಯುನಲ್ಲಿದ್ದ ಆರು ಜನ ರೋಗಿಗಳು ಮೃತಪಟ್ಟಿರುವ ದಾರುಣ ಘಟನೆ ಕೂಡ ನಡೆದು ಹೋಗಿದೆ. ಸ್ಟೋರೇಜ್ ಪ್ರದೇಶದಲ್ಲಿ ಬೆಂಕಿ ಕಾಣಿಸಿಕೊಂಡಿರುವ ಸಂದರ್ಭದಲ್ಲಿ ಹನ್ನೊಂದು ಜನ ರೋಗಿಗಳು ಐಸಿಯುನಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಕಾಣಿಸಿಕೊಂಡಿರುವ ಸಾಧ್ಯತೆ ಇದೆ ಅಂತ ಟ್ರಾಮಾ ಕೇಂದ್ರದ ಉಸ್ತುವಾರಿ ಡಾಕ್ಟರ್ ಅನುರಾಗ್ ಧಾಕಡ್ ಹೇಳಿದ್ದಾರೆ. ಕೆಲ ಸಿಬ್ಬಂದಿಗಳು ತಕ್ಷಣ ತೆರಳಿ ಬೆಂಕಿ ಕಾಣಿಸಿಕೊಂಡಿರುವ ಐಸಿಯುನಲ್ಲಿದ್ದ ನಾಲ್ಕು ರೋಗಿಗಳನ್ನ ರಕ್ಷಣೆ ಕೂಡ ಮಾಡಿದ್ರು. ಘಟನೆಯಲ್ಲಿ ಇಬ್ಬರು ಮಹಿಳೆಯರು ಮತ್ತು ನಾಲ್ವರು ಪುರುಷರು ಮೃತಪಟ್ಟಿದ್ದಾರೆ. ಇತರೆ ಹದಿನಾಲ್ಕು ರೋಗಿಗಳನ್ನ ಬೇರೆ ಐಸಿಯು ಮತ್ತು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಕೂಡ ಮಾಡಲಾಗಿದೆ. ಬೆಂಕಿಯ ಅವಘಡದಿಂದಾಗಿ ವಿವಿಧ ದಾಖಲೆಗಳು, ಐಸಿಯು ಉಪಕರಣಗಳು, ರಕ್ತದ ಮಾದರಿ ಟ್ಯೂಬ್ಗಳು ಸೇರಿದಂತೆ ಇತರೆ ವಸ್ತುಗಳು ಸುಟ್ಟುಹೋಗಿದೆ ಅಂತ ಧಾಕಡ್ ಮಾಹಿತಿ ಕೊಟ್ಟಿದ್ದಾರೆ. ನಟ ವಿಜಯ್ ದೇವರಕೊಂಡ ಕಾರು ಅಪಘಾತಕ್ಕೀಡಾಗಿದ್ದು ಅದೃಷ್ಟವಶಾತ್ ವಿಜಯ್ ದೇವರಕೊಂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪ್ರಮುಖವಾಗಿ ಮ್ಯಾನೇಜರ್ ರವಿಕಾಂತ್ ಯಾದವ್ ಜೊತೆ ನಟ ದೇವರಕೊಂಡ ಪುಟಪುರ್ತಿಯಿಂದ ಹೈದರಾಬಾದ್ಗೆ ಹೋಗ್ತಿದ್ದಾಗ ಉಂಡಪಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಹತ್ತಿ ಮಿಲ್ ಬಳಿ ಈ ಅಪಘಾತ ಸಂಭವಿಸಿದೆ. ಬಸ್ ಚಾಲಕ ಸಡನ್ ಆಗಿ ಬ್ರೇಕ್ ಹಾಕಿರುವ ಹಿನ್ನೆಲೆಯಲ್ಲಿ ಮುಂದೆ ಇದ್ದ ಬೊಲೆರೋಗೆ ದೇವರಕೊಂಡ ಅವರ ಕಾರು ಹೋಗಿ ಡಿಕ್ಕಿ ಹೊಡೆದಿದೆ. ವಿಜಯ್ ದೇವರಕೊಂಡ ಕಾರು ಡ್ಯಾಮೇಜ್ ಆಗಿರುವ ಹಿನ್ನೆಲೆ ಮತ್ತೊಂದು ಕಾರು ಮೂಲಕ ವಿಜಯ್ ದೇವರಕೊಂಡ ಹೈದರಾಬಾದ್ಗೆ ಹೋದ್ರು. ರಶ್ಮಿಕಾ ಜೊತೆ ನಿಶ್ಚಿತಾರ್ಥವಾದ ಮೂರೇ ದಿನಕ್ಕೆ ಅಪಘಾತವಾಗಿದ್ದಕ್ಕೆ ಅಭಿಮಾನಿಗಳು ಆತಂಕಗೊಂಡಿದ್ರು. ಘಟನೆ ಬಳಿಕ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿರುವ ನಟ ವಿಜಯ್ ದೇವರಕೊಂಡ, ನಾನು ಆರಾಮಾಗಿದ್ದೀನಿ, ಅಪಾಯದಿಂದ ಪಾರಾಗಿದ್ದೀನಿ, ಅಭಿಮಾನಿಗಳು ಆತಂಕ ಪಡುವ ಅವಶ್ಯಕತೆ ಇಲ್ಲ, ನಿಮ್ಮ ಪ್ರೀತಿಗೆ ನಾನು ಚಿರಋಣಿ ಅಂತ ಹೇಳಿದ್ದಾರೆ. ಸಿನಿ ಪ್ರೇಕ್ಷಕರ ಬಹು ಕಾತರದಿಂದ ಕಾಯ್ತಾ ಇದ್ರು. ಬಹಳ ಕುತೂಹಲ ಮೂಡಿಸಿದ್ದಂತಹ ಕಾಂತಾರ ಚಾಪ್ಟರ್ ಒನ್ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಹಲವು ದಾಖಲೆಗಳಿಗೂ ಕೂಡ ಈ ಕಾಂತಾರ ಚಾಪ್ಟರ್ ಒನ್ ರೆಕಾರ್ಡ್ ಅನ್ನ ಬ್ರೇಕ್ ಮಾಡ್ತಿದೆಯಂತೆ, ರೆಕಾರ್ಡ್ ಮೇಲೆ ರೆಕಾರ್ಡ್ ಮಾಡ್ತಿದೆ ಅನ್ನುವಂಥ ವಿಚಾರ. Karnataka ದಲ್ಲಿ ನಾಲ್ಕನೇ ದಿನ ನಾಲ್ಕನೇ ದಿನಕ್ಕೆ ಕಾಂತಾರ ನೂರು ಕೋಟಿ ಕ್ಲಬ್ ಸೇರಿದೆಯಂತೆ. ತವರಲ್ಲಿ ಫಾಸ್ಟೆಸ್ಟ್ ನೂರು ಕ್ಲಬ್ ಸೇರಿರುವ ನೂರು ಕೋಟಿ ಕ್ಲಬ್ ಸೇರಿರುವ ಹೊಸ ದಾಖಲೆ ಸೃಷ್ಟಿಯಾಗಿದೆ. ಇನ್ನು ಮೊನ್ನೆ ತಾನೇ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕಾಂತಾರ ಸಿನಿಮಾ ವೀಕ್ಷಣೆ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಇವತ್ತು ದೆಹಲಿ ಸಿಎಂ ರೇಖಾ ಗುಪ್ತಾರನ್ನ ಕಾಂತಾರ ಟೀಮ್ ಭೇಟಿ ಮಾಡಿದೆ. ಈ ಮೂಲಕ ಉತ್ತರ ಭಾರತದಲ್ಲಿ ಕಾಂತಾರ ಟೀಮ್ ಪ್ರಮೋಷನ್ ಶುರು ಮಾಡಿಕೊಂಡಿದೆ. ಅಲ್ಲದೆ ಟೀಮ್ ಇಂಡಿಯಾದ ಸ್ಟಾರ್ ಆಟಗಾರರಾಗಿರುವ ಕೆಎಲ್ ರಾಹುಲ್ ಕೂಡ ಕಾಂತಾರ ಪ್ರದರ್ಶನಕ್ಕೆ ಫುಲ್ ಫಿದಾ ಆಗ್ಬಿಟ್ಟಿದ್ದಾರೆ. ನಿನ್ನೆ ಸಿನಿಮಾ ವೀಕ್ಷಣೆ ಮಾಡಿ ಇನ್ಸ್ಟಾದಲ್ಲಿ ಅಭಿಪ್ರಾಯ ಹಂಚಿಕೊಂಡಿದ್ದು, ರಿಷಬ್ ಶೆಟ್ಟಿ ಕಾಂತಾರವನ್ನ ಮತ್ತೊಮ್ಮೆ ಮ್ಯಾಜಿಕ್ ಮಾಡುವಂತೆ ಮಾಡಿದ್ದಾರೆ. ಮಂಗಳೂರಿನ ಜನ ಮತ್ತು ನಂಬಿಕೆಗಳನ್ನ ಚಿತ್ರದ ಮೂಲಕ ಬಹಳ ಸುಂದರವಾಗಿ ತೋರಿಸ್ಕೊಟ್ಟಿದ್ದಾರೆ, ಜೊತೆಗೆ ಆ ಕಥೆಯನ್ನ ಬರೆದಿದ್ದಾರೆ ಅಂತ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇವರ ಪೊಟ್ಟು ಕಾಡಲ್ಲಿ ಎಂತ ಮಣ್ಣು ಸಹ ಇಲ್ಲವ, ಎಲ್ಲ ಬರೀ ಕತೆ. ಇನ್ ಮುಂದೆ ನಾವು ಬೆಳೆದ್ರಲ್ಲಿ ಮೂರನೇ ಪಾಲು ಗಡಿಯಲ್ಲಿ ಇಡ್ಲಿಕ್ಕಿಲ್ಲ.
ಸುದೀಪ್ ನಟನೆಯ ಮಾರ್ಕ್ ಚಿತ್ರದ ಮೊದಲ ಹಾಡು ರಿಲೀಸ್ ಆಗಿದೆ. ಸೈತಾನ್ ಅನ್ನುವಂಥ ಮೊದಲ ಹಾಡು ರಿಲೀಸ್ ಆಗಿದ್ದು ಅಭಿಮಾನಿಗಳಲ್ಲಿ ಮತ್ತಷ್ಟು ಕ್ರೇಜ್ ಅನ್ನ ಹುಟ್ಟು ಹಾಕಿದ್ದಾರೆ ನಟ ಕಿಚ್ಚ ಸುದೀಪ್. ಸಹಜ ಇನ್ನು ರಾಜ್ಯದ ಮುಖ್ಯಮಂತ್ರಿಗಳಾದಿಯಾಗಿ ಯಾವ ಇಲಾಖೆಯ ಸಚಿವರು ಇವತ್ತು ಎಲ್ಲಿ ಸಿಗಬಹುದು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಆ ಕುರಿತ ಡೀಟೇಲ್ಸ್ ಇದೆ, ನೋಟ್ ಮಾಡ್ಕೊಳ್ಳಿ.
ಇನ್ನು ಇವತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ಇವತ್ತು ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷದ ಹತ್ತು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ ಇದೆ. ಇನ್ನು ಒಂದು ಕೆಜಿ ಬೆಳ್ಳಿ ಬೆಲೆ ಒಂದು ಲಕ್ಷದ ಐವತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಮಾಲ್ನಲ್ಲಿ ಓಡಾಡ್ತಾ ಇದ್ದಂಥ ಒಂದು ಪುಟ್ಟ ಮಗು ಎಲ್ಲರ ಅಟ್ರಾಕ್ಷನ್ಗೆ ಕಾರಣ ಆಗಿದೆ. ಪ್ರಮುಖವಾಗಿ ಮಾಲ್ನ ಬಹುತೇಕ ಬಹುತೇಕ ಶಾಪ್ಗಳ ಮುಂದೆ ನಿಲ್ಲಿಸಿದ್ದಂತಹ ಗೊಂಬೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ದೇವರು ಅಂತ ಭಾವಿಸಿ ಆ ಪುಟ್ಟ ಮಗು ಆ ಗೊಂಬೆಗಳ ಕಾಲಿಗೆ ನಮಸ್ಕಾರ ಮಾಡಿದೆ. ಈ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ, ನೋಡ್ಕೊಂಡು ಬರೋಣ. ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತೆ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ಮೂರು ವರ್ಷದಿಂದ ನನ್ನ ಹೆಂಡತಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್.